ಯಾಕೆ ಇತ್ತೀಚಿನ ದಿನಗಳಲ್ಲಿ ಮಾತ್ರ ಅಂಬೇಡ್ಕರ್ ನೆನಪಾಗ್ತಾ ಇದಾರೆ, ಗಾಂಧಿ ನೆನಪಾಗ್ತಾ ಇದಾರೆ?
ಯಾಕೆ ಅಂತಂದ್ರೆ ಕಾಂಗ್ರೆಸ್ನ ಸಾಮ್ರಾಜ್ಯ ಕುಸಿದೋಗ್ತಾ ಇದೆ.
ಜೈ ಭೀಮ್, ಜೈ ಬಾಪ್, ಜೈ ಸಂವಿಧಾನ ಅಂತ ಇವೇನೋ ಕಾರ್ಯಕ್ರಮ ಮಾಡ್ತಾ ಇದಾರಲ್ಲ, ಮತ್ತೆ ಅವ್ರಿಗೆ ಯೋಗ್ಯತೆ ಇದೆಯಾ ಸರ್ ಅಂಬೇಡ್ಕರ್ ಹೆಸರು ಹೇಳಲಿಕ್ಕೆ?
ಹ ಅದು ಅದು ಬೋಗಸ್, ಅದು ಒಂದು ಪರ್ಸೆಂಟ್ ಯೋಗ್ಯತೆ ಇಲ್ಲ. ಬಾಬಾ ಸಾಹೇಬರು ಎಲ್ಲಿ ತೀರ್ಕೊಂಡಿದ್ರೋ ಅದೇ ಜಾಗದಲ್ಲಿ ನರೇಂದ್ರ ಮೋದಿ ಅವರು ಈಗ ಸ್ಮಾರಕ ಮಾಡಿದ್ದಾರೆ.
ಹ್ಮ್ ಆಫ್ the Dalits
ನಿಜವಾಗ್ಲೂ ರೆಸ್ಪೆಕ್ಟ್ ಕೊಟ್ಟಿರೋದು ಯಾರು ಅಂದ್ರೆ ನರೇಂದ್ರ ಮೋದಿ.
ಸರ್ ನಮಸ್ತೆ ಸರ್.
ನಮಸ್ಕಾರ.
ಅಲ್ಲ, ಇವರು ಅಂಬೇಡ್ಕರ್ ಅವ್ರನ್ನ ಸೋಲ್ಸ್ಬೇಕು ಅಂತ ಇತ್ತ ಅಥವಾ ಅಪಮಾನ ಮಾಡ್ಬೇಕು ಅಂತ ಇತ್ತ ಸರ್?
ಎರಡುವೆ. ಒಂದು ಬಾಬಾ ಸಾಹೇಬ್ರ ಮೇಲೆ ಇವರಿಗೆ ಅಸೂಯೆ,
ಹ್ಮ್ ಓಕೆ
ಅಸೂಯೆ ದ್ವೇಷ ಆಯ್ತು, ಇದೆರಡು ಸೇರ್ಕೊಂಡು ಅವಮಾನ ಮಾಡಿದ್ರು.
ಹ್ಮ್ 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 ಹ್ಮ್
ಎಷ್ಟರ ಮಟ್ಟಿಗೆ ಅಂದ್ರೆ ಬಾಬಾ ಸಾಹೇಬ್ರನ್ನ ಸೋಲಿಸಿದವನಿಗೆ ಪದ್ಮಭೂಷಣ.
ಇದು ಮಾಡಿರೋದ್ ನೋಡಿದ್ರೆ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಆತ್ಮ ಬಹಳ ನೊಂದ್ಕೊಂಡಿರುತ್ತೆ ಅನ್ಸುತ್ತೆ ಸರ್.
ಡೆಫಿನೆಟ್ಲಿ. ಯಾರಿಗೆ ಹೇಳ್ಕೊಳ್ಳೋದು? ಈಗ ನೀವು ಕರೆದು ಮಾತಾಡ್ಸ್ತಾ ಇದ್ದೀರಿ, ಹೇಳ್ತಾ ಇದ್ದೀನಿ ನಾನು.
ಅಲ್ಲ, ನಿಜವಾಗ್ ನಿಮ್ ನಿಮ್ ಕಣ್ಣಲ್ಲಿ ಸ್ವಲ್ಪ ನೀರ್ ಕಾಣಿಸ್ತಾ ಇದೆ ನನಗೆ.
ಹಾ,
ನನ್ನ ನನಗೂ ಬರ್ತಾ ಇದೆ. ಯಾಕೆಂತಂದ್ರೆ ನಾವ್ ಅದನ್ನ ತೋಡ್ಕೊಳಕ್ ಆಗ್ತಾ ಇಲ್ಲ.
ಆಗಲ್ಲ ಆಗಲ್ಲ.
ಆ ಆ ಘಟನೆಗಳನ್ನ ನಾವು ಎಲ್ಲೋ ಒಂದ್ ಕಡೆ ಅಲ್ಲೇ ಎಲ್ಲೋ ಇನ್ವಾಲ್ವ್ ಆಗಿದ್ದೀವೇನೋ ಅಂತ ಅನ್ಸುತ್ತೆ.
ಎಸ್,
ಬಟ್ ಆದ್ರೆ ಆ ಈ ಮಾಡಿರ್ತಕ್ಕಂಥ ಅಪಮಾನ ಕಾಂಗ್ರೆಸ್ ಇವತ್ತು ಹೇಳ್ತಾರಲ್ಲ ಸರ್.
ಇಲ್ಲ. ಏಳು ಜನ್ಮ ಕಾಂಗ್ರೆಸ್ನವರು ಏಳು ಜನ್ಮ ಆಗ್ಬೇಕು ಇದನ್ನ ತೀರ್ಸಕ್ಕೆ, ಆದ್ರೂ ತೀರಲ್ಲ.
ಹ್ಮ್ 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 ಹ್ಮ್
ಅವ್ರು ಏನೇ ಬಕ್ಕಳೆ ಬಿಟ್ಕೊಳ್ಳಿ, ಅವ್ರು ಮಾಡಿರೋ ಪಾಪಕ್ಕೆ ಪ್ರಾಯಶ್ಚಿತ್ತನೇ ಇಲ್ಲ.
ನೆಹರು ಅವರು ತನಗ್ ತಾನೇ ಭಾರತ ರತ್ನ ತಗೊಳ್ತಾರೆ, ಇಂದಿರಾ ಗಾಂಧಿ ತನಗ್ ತಾನೇ ತಗೊಳ್ತಾರೆ, ರಾಜೀವ್ ಗಾಂಧಿ ತನಗ್ ತಾನೇ ತೆಗೆದುಕೊಳ್ತಾರೆ.
ಹ್ಮ್
ಅಂತ ದೊಡ್ಡ ಮಹಾನ್ ವ್ಯಕ್ತಿಗೆ ಒಂದು ಭಾರತ ರತ್ನವನ್ನ ಮರಣೋತ್ತರವಾಗಿ ಕೊಡಕ್ಕಾಗ್ಲಿಲ್ಲ ಅಂತಂದ್ರೆ ದುರಂತ ಅಲ್ವಾ ಸರ್?
ಕೊಡ್ಲಿಲ್ಲ ಕೊಡ್ಲಿಲ್ಲ ಕೊಡ್ಲಿಲ್ಲ.
ಸೋಲಿಸ್ತವನಿಗೆ ಪದ್ಮಭೂಷಣ ಕೊಡ್ತಾರೆ.
ಇಂಟ್ರೆಸ್ಟಿಂಗ್ ಏನ್ ಗೊತ್ತಾ ಇಂಟ್ರೆಸ್ಟಿಂಗ್ ಏನ್ ಗೊತ್ತಾ ಸಾವಿರದ ಒಂಬೈನೂರ ತೊಂಬತ್ತೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನ್ಮ ಶತಾಬ್ದಿ.
ಹ್ಮ್ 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 ಓಕೆ
ಆ ಜನ್ಮ ಶತಾಬ್ದಿನಲ್ಲಿ ವಿ ಪಿ ಸಿಂಗ್ ಬಂದಿರ್ತಾರೆ ಪ್ರೈಮ್ ಮಿನಿಸ್ಟರ್ ಆಗಿ.
ಹ್ಮ್ ಹ್ಮ್ ಓಕೆ
ಒಂದು ನಾನ್ ಕಾಂಗ್ರೆಸ್ ಗೌರ್ಮೆಂಟ್ ಅದು.
ಹಾ ಎಸ್ ಹೌದು.
ರಾಜೀವ್ ಗಾಂಧಿ ವಿರುದ್ಧ ಬಂಡಾಯ ಎದ್ದು ಆಚೆ ಬಂದು ವಿರೋಧ ಪಕ್ಷಗಳನ್ನ ಸಂಘಟಿಸಿ ಪ್ರಧಾನಮಂತ್ರಿ ಆದವರು.
ಹ್ಮ್ ಹ್ಮ್ ಓಕೆ
ಅವರು ಪ್ರಧಾನಮಂತ್ರಿ ಆಗ್ಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಬೆಂಬಲ ಇತ್ತು.
ಎಸ್ ಹೌದು.
ಬಹುಜನ್ ಸಮಾಜ್ ಪಾರ್ಟಿಯ ಮೂರು ಜನ ಎಂ ಪಿಗಳು ಬೆಂಬಲ ಇತ್ತು ನೈಂಟಿ ಒನ್ ಅಲ್ಲಿ.
ಓಕೆ S
Ramvilas Paswan welfare minister ಆಗಿದ್ರು.
ಓಕೆ
ಆ ಟೈಮಲ್ಲಿ ಬಿಜೆಪಿ ಬಿ ಎಸ್ ಪಿ ಒತ್ತಡ ಮಾಡಿ ಬಾಬಾ ಸಾಹೇಬ್ ಅವರಿಗೆ ಭಾರತ ರತ್ನ ಕೊಡಿಸಿದ್ದು.
ಇವ್ರು ಇಷ್ಟು ಚೆನ್ನಾಗಿ ಹೇಳ್ತಾರಲ್ಲ ಸರ್, ಅಂಬೇಡ್ಕರ್ ಅವ್ರನ್ನ ಯಾವಾಗ್ಲೂನು ಅಂಬೇಡ್ಕರ್ ಹೆಸರು ಜೈ ಭೀಮ್, ಜೈ ಬಾಪ್, ಜೈ ಸಂವಿಧಾನ ಅಂತ ಇವೇನೋ ಕಾರ್ಯಕ್ರಮ ಮಾಡ್ತಾ ಇದಾರಲ್ಲ, ಮತ್ತೆ ಅವ್ರಿಗೆ ಯೋಗ್ಯತೆ ಇದೆಯಾ ಸರ್ ಅಂಬೇಡ್ಕರ್ ಹೆಸರು ಹೇಳಲಿಕ್ಕೆ?
ಹ ಹ ಅದು ಅದು ಬೋಗಸ್, ಅದು ಒಂದು ಪರ್ಸೆಂಟ್ ಯೋಗ್ಯತೆ ಇಲ್ಲ. ಭಾರತ ರತ್ನ ಕೊಡ್ಸಿದ್ದು ವಿ ಪಿ ಸಿಂಗ್, ಪ್ರೆಷರ್ ಹಾಕಿದ್ದು ಬಿಜೆಪಿ ಮತ್ತು ಬಿ ಎಸ್ ಪಿ.
ಹೌದು. ಓಕೆ
ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋನ ಪಾರ್ಲಿಮೆಂಟ್ ಅಲ್ಲಿ ಇಟ್ಟಿದ್ದು ಮೂವತ್ತೈದು ವರ್ಷಗಳ ನಂತರ.
ಭಾರತ ರತ್ನ ಬಂದು ಮೂವತ್ತೈದು ವರ್ಷಗಳ ನಂತರ.
ಇಲ್ಲ, ಅವರು ತೀರ್ಕೊಂಡ ಮೂವತ್ತೈದು ವರ್ಷಗಳ ನಂತರ
ಹ್ಮ್ ಓಕೆ ಅಲ್ಲಿವರೆಗೂ ಫೋಟೋನೂ ಸಹ ಇಡೋದಿಲ್ಲ ಅಂದ್ರೆ.
ಇಟ್ಟಿಲ್ಲ. ಇದೆಲ್ಲ ಆಗ್ಲಿಕ್ಕೆ ಬಾಬಾ ಸಾಹೇಬ್ರಿಗೆ ಇಷ್ಟೆಲ್ಲ ಗೌರವ ಕೊಡ್ಲಿಕ್ಕೆ ಕಾಂಗ್ರೆಸ್ ಸೋಲ್ಬೇಕಾಯ್ತು. ಒಂದು ನಾನ್ ಕಾಂಗ್ರೆಸ್ ಗೌರ್ಮೆಂಟ್ ಬಂದು ಕೊಟ್ಟಿದ್ದು.
ಹ್ಮ್ ಅಂದ್ರೆ ಈ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟಂತ ವ್ಯಕ್ತಿ, ನೀವು ಈ ರೀತಿ ಹೋಗಿ ಎಲೆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಅದ ಇಂಟ್ರೊಡ್ಯೂಸ್ ಮಾಡಿದಂತ ವ್ಯಕ್ತಿ, ಮೆಂ ಪಾರ್ಲಿಮೆಂಟ್ ಅಂತ ಅಂದ್ರೆ ಹೇಗಿರುತ್ತೆ ಅಂತ ಹೇಳ್ಕೊಟ್ಟಂತ ವ್ಯಕ್ತಿ, ನೀವು ಕುತ್ಕೊಂಡು ಯಾವ ರೀತಿ ಅಧಿಕಾರ ಮಾಡ್ಬೇಕು ಅಂತ ಹೇಳ್ಕೊಟ್ಟಂತ ವ್ಯಕ್ತಿ, ಆ ವ್ಯಕ್ತಿಯ ಭಾವಚಿತ್ರವನ್ನೇ ಅಲ್ಲಿ ಇಡಲ್ಲ ಅಂತಂದ್ರೆ ದುರಂತ ಅಲ್ವಾ ಸರ್ ಇದು?
ಇಲ್ಲ ಇಲ್ಲ ಇದು ಇದೆಲ್ಲವನ್ನ ನಾನು ಒಬ್ಬ ದಲಿತ ಸಮಾಜದ ಪ್ರತಿನಿಧಿಯಾಗಿ ಹೇಳ್ತೀನಿ. Is it not a practice of untouchability?
Hundred percent
ಅಸ್ಪೃಶ್ಯತೆ ಆಚರಣೆ ಅಲ್ವಾ ಇದು?
ಹಂಡ್ರೆಡ್ ಪರ್ಸೆಂಟ್
ಸೊ ಅಸ್ಪೃಶ್ಯತೆ ಆಚರಣೆ ಅಂತ ನನ್ನ ಸಮಾಜ ಅರ್ಥ ಮಾಡ್ಕೋಬೇಕು ಇದನ್ನ.
ಅವ್ರು ಸಾವಾದ್ಮೇಲೂ ಸಹ ಅದು ಅಸ್ಪೃಶ್ಯತೆ ಆಚರಣೆ ಮಾಡಿದ್ದಾರೆ ಕಾಂಗ್ರೆಸ್ ಅಂಬೇಡ್ಕರ್ ಅವ್ರನ್ನ ವಿಚಾರದಲ್ಲಿ.
ಹ್ಮ್ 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 ಎಂತ ದುರಂತ. ನೆಹರು ಬದುಕಿರುವಾಗ್ಲೇ ಅವ್ರಿಗೆ ಅವರೇ ಭಾರತ ರತ್ನ, ಇಂದಿರಾ ಗಾಂಧಿ ಅವ್ರಿಗೆ ಅವರೇ, ಅವ್ರ ಮಗ ರಾಜೀವ್ ಗಾಂಧಿ ಸತ್ತು ಮೂರೇ ತಿಂಗಳಿಗೆ ಅವ್ರಿಗೆ ಭಾರತ ರತ್ನ, ಅವ್ರಿಗೆಲ್ಲ ಡೆಲ್ಲಿನಲ್ಲಿ ಸ್ಮಾರಕಗಳು.
ಎಸ್ ಎಸ್ ಹ್ಮ್ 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 ಜಾಗ. ಹ್ಮ್ ಹ್ಮ್
ಈಗ ಇನ್ ನೆಕ್ಸ್ಟ್ ನೆಕ್ಸ್ಟ್ ಡೆವಲಪ್ಮೆಂಟ್ ಏನು ಅಂತಂದ್ರೆ, ಬಾಬಾ ಸಾಹೇಬ್ರಿಗೆ ಅವ್ರು ತೀರ್ಕೊಂಡಾಗ ಜಾಗ ಕೊಡ್ಲಿಲ್ಲ ಡೆಲ್ಲಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಇಂಟ್ರೆಸ್ಟಿಂಗ್ ಏನ್ ಗೊತ್ತಾ, ಒಂದು ನಾನ್ ಕಾಂಗ್ರೆಸ್ ಗೌರ್ಮೆಂಟ್ ಬಿಜೆಪಿ ಇವ್ರಿಗೆ ಭಾರತ ರತ್ನ ಕೊಡ್ಸಿದ್ದು.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಬಾಬಾ ಸಾಹೇಬ್ರು ಎಲ್ಲಿ ತೀರ್ಕೊಂಡಿದ್ರೋ ಅದೇ ಜಾಗದಲ್ಲಿ ನರೇಂದ್ರ ಮೋದಿ ಅವರೀಗ ಸ್ಮಾರಕ ಮಾಡಿದ್ದಾರೆ, ಮಹಾಪರಿನಿರ್ವಾಣ ಸ್ಥಳ ಅಂತ ಮಾಡಿದ್ದಾರೆ.
ಹ್ಮ್ ಎಸ್ ಎಸ್
ಇವ್ರು ಯಾಕೆ ಮಾಡ್ಲಿಲ್ಲ? ಇಷ್ಟೆಲ್ಲ ಅವಮಾನ ಮಾಡಿರೋರು, ಸೋಲ್ಸಿರೋರ್ಗೆ ಜೈ ಭೀಮ್ ಅಂತ ಹೇಳಲಿಕ್ಕೆ ಅರ್ಹತೆ ಇದೆಯಾ? ಇವರು ಜೈ ಭೀಮ್ ಅಂತ ಹೇಳ್ತಾ ಇರೋದು ಯಾರಿಗೆ ಅಂದ್ರೆ ದಲಿತರಿಗೆ, ಓಟ್ಗೆ.
ಹ್ಮ್ ದಲಿತರ ಓಟ್ಗೆ. It's not a love of Ambedkar, it's not a respect of Ambedkar, it's only vote of the Dalits.
No, yes yes ನಿಜವಾಗ್ಲೂ ರೆಸ್ಪೆಕ್ಟ್ ಕೊಟ್ಟಿರೋದು ಯಾರು ಅಂದ್ರೆ ನರೇಂದ್ರ ಮೋದಿ.
ಓಕೆ, ಅದೇಗೆ ಸರ್?
ಅವ್ರಿಗೆ ಬಾಬಾ ಸಾಹೇಬರು ಶೋಷಿತ ವರ್ಗದಿಂದ ಬಂದಿರೋರು, ನರೇಂದ್ರ ಮೋದಿನೂ ಅದೇ ವರ್ಗದಿಂದ ಬಂದಿರೋರು.
ಹ್ಮ್ ಓಕೆ ಎಸ್ ಹೌದು.
ಅತ್ಯಂತ ಹಿಂದುಳಿದವ್ರಿಗೆ ಅತ್ಯಂತ ಹಿಂದುಳಿದವನ ಹೃದಯದ ಮಿಡಿತ ಅರ್ಥ ಆಗ್ತದೆ.
ಹ್ಮ್ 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 ಹ್ಮ್
ಕಾಶ್ಮೀರಿ ಪಂಡಿತರಿಗೆ ಹೆಂಗ ಅರ್ಥ ಆಗ್ತದೆ?
ಹ್ಮ್
ಆ ಕಾರಣಕ್ಕೆ ಪಾರ್ಲಿಮೆಂಟ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾಪರಿನಿರ್ವಾಣ ಸ್ಥಳ ಉದ್ಘಾಟನೆ ಮಾಡಿ ಎರಡು ದಿನ ಡಿಬೇಟ್ ಸಂವಿಧಾನದ ಮೇಲೆ ಪಾರ್ಲಿಮೆಂಟ್ ಅಲ್ಲಿ.
ಹ್ಮ್ ಓಕೆ
ಅಲ್ಲಿ ಏನ್ ಮಾತಾಡ್ತಾರೆ ನರೇಂದ್ರ ಮೋದಿ ಅವರು ಅಂದ್ರೆ,
ಹ್ಮ್ ಹ್ಮ್
ಈ ಸಮಾಜ ಕೊಟ್ಟಿರ್ತಕ್ಕಂತಹ ಸಾವಿರಾರು ವರ್ಷಗಳ ಕಹಿಯನ್ನ, ವಿಷವನ್ನೆಲ್ಲ ನುಂಗಿ ನೀವು ಹೋಗುವಾಗ ನಮಗೆ ಅಮೃತ ಕೊಟ್ಟೋಗಿದ್ದೀರಿ, ನಿಮ್ಗೆ ಎಷ್ಟೇ ಗೌರವ ಕೊಟ್ಟರು ಸಾಕಾಗಲ್ಲ ಅಂತ.
ಹ್ಮ್ ಹ್ಮ್ ವಾವ್.
ಇದು ಯಾರು ಹೇಳಿರೋದು?
ಹ್ಮ್ ಹ್ಮ್ ಹ್ಮ್
ನರೇಂದ್ರ ಮೋದಿ ಅವರು.
ಹ್ಮ್ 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 ಹ್ಮ್
ಅದು ಒಂದೇ ಅಲ್ಲ, ಬಾಬಾ ಸಾಹೇಬರ ಐದು ಸ್ಥಳಗಳು, ಅವರ ಹುಟ್ಟಿದ ಜಾಗ ಮಾವು ಮಧ್ಯಪ್ರದೇಶದಲ್ಲಿದೆ ಅದು, ಅದನ್ನ ಸ್ಮಾರಕ ಮಾಡಿದ್ದಾರೆ, ಜನ್ಮಸ್ಥಳ, ಜನ್ಮಭೂಮಿ ಅಂತ.
ಹ್ಮ್ ಓಕೆ ಹ್ಮ್ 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 ಓಕೆ ಓಕೆ
ಎರಡನೇದು ಲಂಡನ್ ಅಲ್ಲಿ ಅವರು ಓದಿದ ಜಾಗ, ಆ ಸ್ಥಳನ ಖರೀದಿ ಮಾಡಿ, ಮನೆನೇ ಖರೀದಿ ಮಾಡಿ ಅಲ್ಲೊಂದು ಸ್ಮಾರಕ ಮಾಡಿದ್ದಾರೆ, ಅದು ಶಿಕ್ಷಾ ಭೂಮಿ.
ಓಕೆ ಓಕೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧ ಧರ್ಮ ದೀಕ್ಷೆ ತಕೊಂಡಂತದ್ದು ನಾಗ್ಪುರ, ಅದನ್ನ ಅಭಿವೃದ್ಧಿ ಮಾಡಿದ್ದಾರೆ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಬಾಬಾ ಸಾಹೇಬರು ಶವ ಸಂಸ್ಕಾರ ಆದದ್ದು ದಾದರ್ ಚೈತ್ಯ ಭೂಮಿ, ಅದನ್ನ ಅಭಿವೃದ್ಧಿ ಮಾಡಿ ಐದು ಕ್ಷೇತ್ರಗಳನ್ನ ಪಂಚತೀರ್ಥಗಳು ಅಂತ ಘೋಷಣೆ ಮಾಡೋರು.
ಹ್ಮ್ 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 ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಕಾಂಗ್ರೆಸ್ಗೆ ಸಮಯ ಇತ್ತಲ್ಲ ಸರ್, ಇವ್ರಿಗೆ ಅಂಬೇಡ್ಕರ್ ಅವ್ರ ಮೇಲೆ ಪ್ರೀತಿ ಇದ್ದಿದ್ರೆ ಈ ಕೆಲಸ ಮಾಡ್ಬೋದಿತ್ತಲ್ವಾ?
ಹೌದು. ಮಾಡು ನೋಡಿ, ಒಂದ್ ಸೂಕ್ಷ್ಮ ಹೇಳ್ತೀನಿ ನಿಮ್ಗೆ.
ಹ್ಮ್
ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಎರಡ್ ಸಾವಿರದ ಮೂರರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತೀರ್ಕೊಂಡಂತ ಜಾಗ ಇತ್ತಲ್ಲ, number twenty six Alipur road, New Delhi.
ಹ್ಮ್ ಹ್ಮ್ okay okay Okay
ಆ ಇಡೀ ಜಾಗವನ್ನ ಅಕ್ವೈರ್ ಮಾಡ್ಕೊಂಡು ಕೇಂದ್ರ ಸರ್ಕಾರ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಂದು ಸ್ಮಾರಕ ಮಾಡ್ಬೇಕು ಅಂತ ಫೈಲ್ ಮೂವ್ ಆಗಿರುತ್ತೆ.
ಹ್ಮ್ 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 ಓಕೆ ಹ್ಮ್ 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 ಹ್ಮ್
ಸರ್ಕಾರ ಬಿದ್ದೋಗುತ್ತೆ. ಯು ಪಿ ಎ ಸರ್ಕಾರ ಬರ್ತದೆ. ಯು ಪಿ ಎ ಸರ್ಕಾರ ಇದ್ದಿದ್ದು ಎಷ್ಟು ವರ್ಷ ಸರ್?
ಹತ್ತು ವರ್ಷ.
ಹತ್ತು ವರ್ಷ ಈ ಫೈಲನ್ನ ತೆಗೆದು ನೋಡಿಲ್ಲ ಇವರು.
ಹ್ಮ್ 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 ಹ್ಮ್
ಜೈ ಭೀಮ್ ಅಂತಾರೆ. ಹತ್ತು ವರ್ಷ ತೆಗೆದು ನೋಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಎರಡ್ ಸಾವಿರದ ಹದಿನೈದರಲ್ಲಿ ನರೇಂದ್ರ ಮೋದಿ ಬಂದು ಆ ಫೈಲ್ ಎತ್ಕೊಂಡು ಹದಿನೈದರಲ್ಲೇ ಶಂಕುಸ್ಥಾಪನೆ ಮಾಡಿದ್ರು, ಹದಿನಾರರಲ್ಲಿ ಉದ್ಘಾಟನೆ ಮಾಡಿದ್ರು.
ಹ್ಮ್ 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 ಹ್ಮ್
ಹೋಗಿ ನೋಡ್ಕೊ ಬನ್ನಿ ಡೆಲ್ಲಿಗೆ ಒಂದ್ಸತಿ ಹೇಗಿದೆ ಅಂತ.
ಹ್ಮ್ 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 ಹ್ಮ್
ಪ್ಯೂರ್ ಬುದ್ಧಿಸ್ಟ್ ಆರ್ಕಿಟೆಕ್ಚರ್ ಅಲ್ಲಿ ಕಟ್ಟಿರೋದು.
ಓಕೆ ಓಕೆ ಅವರ ಸಂಸ್ಕೃತಿಯ ಮೇಲೆ, ಅವ್ರು ನಂಬಿದಂತ ಸಿದ್ಧಾಂತದ ಮೇಲೆನೆ.
ಎಸ್, ಎಸ್. ಯಾರು ಬಾಬಾ ಸಾಹೇಬ್ರಿಗೆ ಗೌರವ ಕೊಟ್ಟಿದ್ದು?
ಹ್ಮ್ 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 ನಿಮ್ ಮಾತುಗಳಲ್ಲಿ ಅರ್ಥ ಆಗ್ತಾ ಇದೆ.
ಬಿಜೆಪಿನೋ ಕಾಂಗ್ರೆಸ್? ಎಸ್, ಇದನ್ನ ಮಾತಾಡಬಾರ್ದ ನಾನು?
ಮತ್ತೆ ಇನ್ನೊಂದು ನಾನು ಕೇಳಲ್ಪಟ್ಟೆ, ಈ ಯು ಪಿ ಐ ಇವತ್ತು ಯು ಪಿ ಐ ನ ವಿಚಾರದಲ್ಲಿ ನಾವು ಏನ್ U P I payment digital payments ತೆಗೆದುಕೋತಾ ಇದೀವಲ್ಲ, ಇಡೀ ವಿಶ್ವದಲ್ಲೇ ನಂಬರ್ ಒನ್ ಇದ್ವಿ.
ಹ್ಮ್
ಈ ಓವರ್ಟೇಕ್ ಚೀನಾ, ಓವರ್ಟೇಕ್ ಅಮೆರಿಕಾ.
ಹೌದು.
ಅದೊಳಗಡೆ ನಾವು ಎಲ್ಲಾ ಕಡೆ ಸ್ಕ್ಯಾನ್ ಮಾಡ್ಬೇಕಾದ್ರೆ ಭೀಮ್ ಭೀಮ್ ಅಂತ ಕಾಣಿಸ್ತಿರ್ತೈತೆ. ನನಗೂ ಗೊತ್ತಿಲ್ಲ, ಮೊನ್ನೆ ನೋಡಿದಾಗ ಭೀಮ್ ಅಂತ ಕಾಣಿಸ್ತಾ ಇತ್ತು. ಏನಿದು ಭೀಮ್ ಆಪ್ ಅಂತ ಕಾಣಿಸ್ತಿತ್ತು.
ಭೀಮ್ ಆಪ್,
ಏನಿದು ಭೀಮ್ ಅಂತ ಗೊತ್ತಾದಾಗ ಆಮೇಲೆ ಅನಿಸ್ತು ನರೇಂದ್ರ ಮೋದಿ ಅವರು ಇದಕ್ಕೆ ಭೀಮ್ ಅಂತ ಇಟ್ಟಿದ್ದಾರೆ ಅಂತ.
ಎಸ್.
What A miracle sir.
ಎರಡ್ ಸಾವಿರದ ಹದಿನಾರರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಇಪ್ಪತ್ತೈದನೇ ಜನ್ಮದಿನ.
ಓಕೆ ಓಕೆ
ಆ ನೂರ ಇಪ್ಪತ್ತೈದನೇ ಜನ್ಮದಿನಕ್ಕೆ doctor Ambedkar economics student, financial expert, ಭಾರತದಲ್ಲಿ ಸೆಂಟ್ರಲ್ ಬ್ಯಾಂಕ್ ಬರ್ಲಿಕ್ಕೆ, ಸೆಂಟ್ರಲ್ ಬ್ಯಾಂಕ್ ರಿಸರ್ವ್ ಬ್ಯಾಂಕ್ ಆಗ್ಲಿಕ್ಕೆ, ಇಷ್ಟೆಲ್ಲ ಫೈನಾನ್ಸಿಯಲ್ ಎಬಿಲಿಟಿ ನಮ್ಗೆ ಬರ್ಲಿಕ್ಕೆ ಡಾಕ್ಟರ್ ಅಂಬೇಡ್ಕರ್ ಕಾರಣ.
ಹ್ಮ್ okay okay ಹ್ಮ್ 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 ಓಕೆ
ಹಾಗಾಗಿ ಅವ್ರ ಹೆಸರಲ್ಲಿ ಟ್ರಾನ್ಸಾಕ್ಷನ್ ಆಗ್ಬೇಕು ಅಂತ ಭೀಮ್ ಆಪ್ ನ ಬಾಬಾ ಸಾಹೇಬ್ರಿಗೆ ಡೆಡಿಕೇಟ್ ಮಾಡಿದ್ದಾರೆ. ಈ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ ಮಾತಾಡ್ತೀವಲ್ಲ, ಡಿ ಬಿ ಟಿ, ಕೇಂದ್ರ ಸರ್ಕಾರದಿಂದ ಸಾಮಾನ್ಯ ರೈತನಿಗೂ ಹೋಗ್ತಕ್ಕಂಥ ಹಣ ಇದೆಯಲ್ಲ, ಮೂವತ್ತೆರಡು ಲಕ್ಷ ಕೋಟಿ ಹಣ ತಲುಪಿದೆ ಈಗ, ಒಂದು ರೂಪಾಯಿ ಮಧ್ಯವರ್ತಿಗಳಿಗೆ ಇಲ್ದೆ.
ಹೌದು
ಇದೆಲ್ಲ ಟ್ರಾನ್ಸ್ಫರ್ ಆಗ್ತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನ ಭೀಮ್ ಆಪ್ ಅಲ್ಲಿ. ಇಷ್ಟು ದೊಡ್ಡ ಗೌರವ ಕೊಟ್ಟವ್ರನ್ನ ಗೌರವಿಸ್ಬೇಕು.
ಸುಮ್ನೆ ಲಿಪ್ ಸಿಂಪತಿಗೆ ಜೈ ಭೀಮ್ ಅಂತಾರಲ್ಲ, ಅವ್ರನ್ನ ಗೌರವಿಸ್ಬೇಕು ನಾವು.
ಮತ್ತೆ ಇತ್ತೀಚಿನ ದಿನಗಳನ್ನ ನಾವು ನೋಡ್ತಾ ಇದೀವಿ, ಕಾಂಗ್ರೆಸ್ ಸಂವಿಧಾನ ಪುಸ್ತಕವನ್ನು ಇಟ್ಕೊಂಡು ಓಡಾಡೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುಸ್ತಕವನ್ನ ಇಟ್ಕೊಂಡು ಓಡಾಡೋದು ಮಾಡ್ತಿದ್ದಾರೆ. ಆ, ಮೊನ್ನೆ ಒಂದು ನಮ್ಮ ಯುವ ಸಂಸದ ಕೇಳಿದ್ರು, ಎಷ್ಟು ಪೇಜ್ ಇದೆ ಗೊತ್ತಿದ್ಯಾ ಅಂತ. ಪಾಪ ಗೊತ್ತಿಲ್ಲ ರಾಹುಲ್ ಗಾಂಧಿ ಅವ್ರಿಗೆ ಎಷ್ಟು ಪೇಜ್ ಇದೆ ಅಂತನಾ.
ಹ್ಮ್
ಯಾಕೆ ಇವ್ರು ಇತ್ತೀಚಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್, ನೀವು ಹೇಳ್ತೀರಿ ಎರಡ್ ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೂ ಆ ಫೈಲ್ನೇ ಓಪನ್ ಮಾಡ್ಲಿಲ್ಲ ಅಂತೇಳಿ, ಅದಕ್ಕಿಂತ ಮುಂಚೆ ಇವ್ರು ಭಾರತ ರತ್ನ ಕೊಡ್ಲಿಕ್ಕೂ ಆಗ್ಲಿಲ್ಲ, ಇವ್ರ ಇವ್ರ ಹತ್ರ ಅಧಿಕಾರ ಇದ್ರು.
ಹ್ಮ್
ಸೊ ಇವ್ರು ಯಾಕೆ ಇತ್ತೀಚಿನ ದಿನಗಳಲ್ಲಿ ಮಾತ್ರ ಅಂಬೇಡ್ಕರ್ ನೆನಪಾಗ್ತಾ ಇದಾರೆ, ಗಾಂಧಿ ನೆನಪಾಗ್ತಾ ಇದಾರೆ?
ಯಾಕೆ ಅಂತಂದ್ರೆ ಕಾಂಗ್ರೆಸ್ನ ಸಾಮ್ರಾಜ್ಯ ಕುಸಿದೋಗ್ತಾ ಇದೆ.
ಓಕೆ.
ಅವರ ಮಾಡಿದ ಪಾಪದ ಮೂಟೆ ಅವ್ರ ಹೆಗಲ್ ಮೇಲೆ ಭಾರ ಆಗಿ ಕುಸಿದೋಗ್ತಾ ಇದೆ.
ಹ್ಮ್ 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 ಓಕೆ.
ಇಲ್ಲೂ ಅಷ್ಟೇ ಸರ್, ಕರ್ನಾಟಕದಲ್ಲಿ minus Siddaramaiah, you tell me what is Congress.
hmm
ಆ ಸಿದ್ದರಾಮಯ್ಯನವರು ಈಗ ಅಧಿಕಾರ ಉಳಿಸ್ಕೋಬೇಕು, ಇನ್ನೊಂದ್ಸತಿ ಅಧಿಕಾರಕ್ಕೆ ಬರ್ಬೇಕು ಅಂದ್ರೆ ದಲಿತರು ವೋಟ್ ಬ್ಯಾಂಕ್ ಇದೆಯಲ್ಲ ಅದನ್ನ ಹಾಗೆ ಉಳಿಸ್ಕೋಬೇಕು.
ಹ್ಮ್ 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 ಹ್ಮ್
ಅದನ್ನ ಹಾಗೆ ಉಳಿಸ್ಕೋಬೇಕು ಅಂತಂದ್ರೆ ದಲಿತರಿಗೆ ಎಮೋಷನಲ್ ಫ್ಯಾಕ್ಟರ್ ಯಾರು?
ಹ್ಮ್ ಹ್ಮ್
ಬಾಬಾ ಸಾಹೇಬರು.
ಹ್ಮ್ ಹ್ಮ್
ಹೇಳ್ತಾ ಹೋಗೋದು. It is a vote bank politics, nothing but vote bank politics.
hmm hmm hmm
ಇದು ದಲಿತರಿಗೂ ರೆಸ್ಪೆಕ್ಟ್ ಕೊಡೋದಲ್ಲ, ದಲಿತರನ್ನು ಅಭಿವೃದ್ಧಿ ಮಾಡುವಂಥದ್ದಲ್ಲ, ಬಾಬಾ ಸಾಹೇಬ್ರಿಗೂ ರೆಸ್ಪೆಕ್ಟ್ ಕೊಡುವಂಥದ್ದಲ್ಲ ಇದು.
ಹ್ಮ್ ಹ್ಮ್ ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡ್ ಸಾವಿರದ ಹದಿನಾಲ್ಕರ ಮಧ್ಯದಲ್ಲಿ ಆ, ಅಂಬೇಡ್ಕರ್ ಅವ್ರನ್ನ ನಾವು ಸಂಖ್ಯೆನಲ್ಲಿ ಎಣ್ಸ್ಕೋತೀವಿ ಅಂತಂದ್ರೆ ಒಂದ್ ಎಷ್ಟ್ ಸಲ ನೆನ್ಸ್ಕೊಂಡಿರ್ಬೋದು ಸರ್ ನಿಮ್ಮ ಅಂದಾಜು?
ಹ್ಮ್
ಕಾಂಗ್ರೆಸ್ ಒಂದು ಸಲನೂ ಸಹ ಕಾ ಅಂಬೇಡ್ಕರ್ ಅವ್ರನ್ನ ನೆನಪದಲ್ಲಿ ಇಟ್ಕೊಳ್ದಲೇ ಇರೋರು, ಒಂದು ಸಲನೂ ನೆನ್ಸ್ಕೊಳ್ದಲೇ ಇರೋರು ಎರಡ್ ಸಾವಿರದ ಹದಿನಾಲ್ಕರ ನಂತರ ಕೇವಲ ಅವರ ವೈಯಕ್ತಿಕ ಹಿತಾಸಕ್ತಿಗೆ ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಂತಂದ್ರೆ ಹ್ಮ್ ಹ್ಮ್
not even once. ಯಾಕೆ ಅಂತಂದ್ರೆ ಭಾರತೀಯ ಜನತಾ ಪಾರ್ಟಿ ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಮ್ಯಾಕ್ಸಿಮಮ್ ರಿಸರ್ವ್ ಕಾನ್ಸ್ಟಿಟ್ಯೂಯನ್ಸೀಸ್ ನ ಗೆದ್ದಿದ್ರು ಲೋಕಸಭಾ ಕ್ಷೇತ್ರಗಳನ್ನ.
ಹ್ಮ್ ಹ್ಮ್ ಹಾ ಓಕೆ ಓಕೆ
ಸೊ ಕಾಂಗ್ರೆಸ್ನ ಸಾಮ್ರಾಜ್ಯ ಕುಸ್ತೋಗಿತ್ತು. ಸೊ ಅದನ್ನ ಎತ್ತಿ ಕಟ್ಟಲಿಕ್ಕೆ ಮತ್ತೆ ನಿಲ್ಲಿಸ್ಲಿಕ್ಕೆ ಬಾಬಾ ಸಾಹೇಬರು ಮತ್ತು ಸಂವಿಧಾನದ ಹೆಸರನ್ನ ಬಳಸ್ತಾ ಇದ್ದಾರೆ.
ಹ್ಮ್ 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 ಸರ್, ನೀವು ಬಹಳ ಬ್ರೀಫ್ ಆಗಿ ಹೇಳಿದ್ರಿ ಏನೇನ್ ಮೋಸ ಮಾಡ್ತು ಅಂತೇಳಿ. ನಿಜವಾಗ್ಲೂ ಆ, ನಮ್ಮ ಜಾಗೃತ ದಲಿತ ಸಮುದಾಯ ಆಗಿರ್ಬೋದು, ಭಾರತೀಯರಾಗಿರ್ಬೋದು, ನಾವ್ ಯಾಕೆಂದ್ರೆ ದಲಿತ ಸಮುದಾಯಕ್ಕೆ ಮಾತ್ರ ಮೀಸಲಿಡೋದು ಬೇಡ ಅಂಬೇಡ್ಕರ್ ಅವ್ರನ್ನ. ಜಾಗೃತ ಭಾರತ ಸಮುದಾಯ, ಅಂಬೇಡ್ಕರ್ ಪ್ರೇಮಿಗಳು ನಿಜವಾಗ್ಲೂ ಅಂಬೇಡ್ಕರ್ ಅವ್ರನ್ನ ಪ್ರೀತಿಸೋರಾದ್ರೆ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಈ ದ್ರೋಹವನ್ನ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಆ, ಆದ್ರೂನು ಸಹ ಇಷ್ಟೆಲ್ಲ ಆದ್ರೂನು ಇಷ್ಟೆಲ್ಲ ಮೋಸ ಮಾಡ್ತಾರೆ ಅಂಬೇಡ್ಕರ್ ಅವ್ರಿಗೆ, ಇಷ್ಟೆಲ್ಲ ದ್ರೋಹ ಬಗೀತಾರೆ. ಈಗ ಮತ್ತೆ ಶುರು ಹಚ್ಕೊಂಡಿದ್ದಾರೆ, ಇದೇನೋ ಜೈ ಭೀಮ್, ಜೈ ಬಾಪು, ಜೈ ಸಂವಿಧಾನ ಅಂತ. ಏ ಏನ್ಗೆ ಯಾಕೆ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ಸರ್ ಇದನ್ನ?
ಆ ಇದ್ರ ಬಗ್ಗೆ ಹೇಳೋದಾದ್ರೆ ಜೈ ಬಾಪು ಅನ್ನೋದ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ.
ಹ್ಮ್
ಈಗ ಬಾಬಾ ಸಾಹೇಬ್ರಿಗೆ ಇಷ್ಟೆಲ್ಲ ಅವಮಾನ ಮಾಡಿದವರು ಜೈ ಭೀಮ್ ಅನ್ನುವಂತಹ ಯೋಗ್ಯತೆ ಇದೆಯಾ?
ಹ್ಮ್ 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 ಹ್ಮ್
Number one. Number two, what you mean by Jai Bhim? Jai Bhim ಅಂದ್ರೆ ಏನು? ಜೈ ಭೀಮ್ ಅಂದ್ರೆ ಭೀಮನಿಗೆ ಜಯವಾಗಲಿ ಅಂತ.
ಹ್ಮ್ ಎಸ್
ಭೀಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಅಮೂರ್ತ. ಜೈ ಭೀಮ್ ಅಂತ ಇದಾರಲ್ಲ, ಅದ್ರ ಅರ್ಥ ಗೊತ್ತ ಇವ್ರಿಗೆ?
ಹ್ಮ್ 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 ಹ್ಮ್
ಆದ್ರ ಅರ್ಥ ಗೊತ್ತಾಗ್ಬಿಟ್ರೆ ಎದುರು ಬಿಡ್ತಾರೆ ಇವರು.
ಓಕೆ ಓಕೆ
ಜೈ ಭೀಮ್ ಅಂದ್ರೆ ಭೀಮನಿಗೆ ಜಯವಾಗಲಿ ಅಂತ.
ಓಕೆ
ಭೀಮ ಅಮೂರ್ತ, ಈಗ ಬದುಕಿಲ್ಲ.
ಓಕೆ
ಅಮೂರ್ತಕ್ಕೆ ಜಯವಾಗ್ಲಿ ಅನ್ನೋದ್ರಲ್ಲಿ ಏನಾದ್ರು ಅರ್ಥ ಇದೆಯಾ?
ಹ್ಮ್ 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 ಹ್ಮ್
At the same time ಭೀಮನಿಗೆ ಜಯವಾಗಲಿ ಅಂದ್ರೆ ಭೀಮನ ವಿಚಾರಕ್ಕೆ ಜಯವಾಗಲಿ ಅಂತ.
ಹ್ಮ್ ಓಕೆ ಹ್ಮ್
ಭೀಮನ ವಿಚಾರ ಎಲ್ಲಿದೆ ಅಂತಂದ್ರೆ ಭಾರತದ ಸಂವಿಧಾನದಲ್ಲಿದೆ.
ಎಸ್ ಹೌದು.
ಸೊ ಜೈ ಭೀಮ್ ಅಂತ ಹೇಳೋರು ಭೀಮನ ಸಂವಿಧಾನವನ್ನ ಗೆಲ್ಸಿದಾರ ಇವರು.
ಹ್ಮ್ ಹ್ಮ್
ಇದು ಅರ್ಥ ಆಗ್ಬೇಕು.
ಹ್ಮ್
ಒಂದು, ಭೀಮನನ್ನ ಸೋಲ್ಸಿ ಜೈ ಭೀಮ್ ಅಂತ ಇದ್ದಾರೆ.
ಓಕೆ
ಭೀಮನಿಗೆ ಗೌರವ ಕೊಟ್ಟವರು ಜೈ ಭೀಮ್ ಅನ್ಬೇಕು, ಭೀಮನಿಗೆ ಸನ್ಮಾನ ಮಾಡಿದವರು ಜೈ ಭೀಮ್ ಅನ್ಬೇಕು, ಭೀಮನ ಹೆಸರನ್ನ ಚಿರಸ್ಥಾಯಿ ಮಾಡ್ಲಿಕ್ಕೆ ಹೊರಟಿರೋರು ಜೈ ಭೀಮ್ ಅನ್ಬೇಕು.
ಓ ಎಸ್ ಹ್ಮ್ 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 ಹ್ಮ್
ಆದ್ರೆ ಭೀಮನ ಹೆಸರನ್ನ ಬದುಕಿರುವಾಗ ಅಳಸಾಕ್ದವ್ರು, ಅವಮಾನ ಮಾಡಿದವರು, ಹೆಜ್ಜೆ ಹೆಜ್ಜೆಗೂ ತಡೆ ಹೊಡೆದವರು ಜೈ ಭೀಮ್ ಅಂತ ಇದ್ದಾರೆ.
ಹ್ಮ್ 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 ಹ್ಮ್
ಇದು ದುರಂತ.
ಓಕೆ
ಈ ದುರಂತನ ನನ್ನ ಸಮಾಜದ ಬಂಧುಗಳು ಅರ್ಥ ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ನಂಬರ್ ಎರಡು, ಜೈ ಸಂವಿಧಾನ.
ಹ್ಮ್ ಹ್ಮ್
ಸಂವಿಧಾನಕ್ಕೆ ಜಯವಾಗ್ಲಿ ಅಂತ.
ಹ್ಮ್ ಹ್ಮ್
ಸಂವಿಧಾನಕ್ಕೆ ಅಪಚಾರ ಮಾಡಿರೋರು ಸಂವಿಧಾನಕ್ಕೆ ಜಯವಾಗ್ಲಿ ಅಂತ ಮಾತಾಡ್ತಾ ಇದ್ದಾರೆ.
ಓಕೆ
ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಿಷನ್, ಅದೊಂದು ಧ್ಯೇಯ, ಅದೊಂದು ಗುರಿ. ಆ ಗುರಿನ ನಾಶ ಮಾಡ್ಬಿಟ್ರಲ್ಲ, ಅದ್ರ ಪರಿಣಾಮ ಇವತ್ತು ninety percent of S C S T families landless. ನಾವು
ಅಂಬೇಡ್ಕರ್ ಅನುಯಾಯಿಗಳನ್ನ ವೋಟ್ ಬ್ಯಾಂಕ್ ಮಾಡ್ಕೊಂಡಿರೋದು ಕಾಂಗ್ರೆಸ್.
ಹ್ಮ್
ಅಂಬೇಡ್ಕರ್ ತತ್ವಗಳ ಸಿದ್ಧಾಂತಗಳನ್ನ ಅಳವಡಿಸ್ಕೊಂಡು ಅವ್ರಿಗೆ ನ್ಯಾಯ ಕೊಡ್ತಾ ಇರ್ತಕ್ಕಂಥದ್ದು ಬಿಜೆಪಿ. ಎಲ್ಲೋ ಒಂದ್ ಕಡೆ ಇದು ಫೇಕ್ ರಾಜಕಾರಣ ನಡೀತಾ ಇದೆಯಾ ಕಾಂಗ್ರೆಸ್ ಅಂತ.
ಸರ್ಕಾರದ ವಿರುದ್ಧ ಮಾತಾಡ್ತಾರೋ ಅವ್ರನ್ನ ಎತ್ಕೊಂಡೋಗಿ ಜೈಲ್ಗೆ ಹಾಕೋರು. ವಿರೋಧ ಪಕ್ಷಗಳನ್ನೆಲ್ಲ ಜೈಲ್ಗೆ ಹಾಕಿ ಬರೀ ಆಡಳಿತ ಪಕ್ಷದವರು ಜೂನ್ ಇಪ್ಪತ್ತೈದು ಮಧ್ಯರಾತ್ರಿನಲ್ಲಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡ್ತಾರೆ.
ಹ್ಮ್.
ಎಮರ್ಜೆನ್ಸಿ ಪೀರಿಯಡ್ ಹಾರರ್ ಅದು.